ನಂಬಿಕೆ ಕೊಟ್ಟು ಸೋಮೋಟ ಕೇಸಸ್ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶ ಇದೆ ಈ ಪ್ರಕರಣದಲ್ಲಿ ಅವ್ರ ತಂದೆ ತುಂಬ ಎಲ್ಲ ಹುಡುಗಿ ಮತ್ತು ನಾಳೆ ಸ್ಕೂಲಿಗೆ ಹೋಗಬೇಕು ಕಾಲೇಜಿಗೆ ಹೋಗಬೇಕು ಡಿಫೀಸ್ ಆಗುತ್ತೆ ತೊಂದರೆ ಅಂತ ಅವ್ರಿಗೆ ಭರವಸೆ ಮಾಡ್ಕೊಟ್ಟು ಯಾವುದೇ ತೊಂದರೆ ಆಗಲ್ಲ ಅವರಿಗೆ ವಿಶ್ವಾಸ ಕಂಪ್ಲೇಂಟ್ ಕೊಡ್ತಾರೆ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಸೋಮೋಟ ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅದನ್ನು ಕೂಡ ನಾವು ಮಾಡ್ತೀವಿ ಕೆಲಸ ಈಗ ಎಷ್ಟು ದಿನದಿಂದ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಬೇರೆ ಬೇರೆ ಹೆಣ್ಮಕ್ಳಿಗೂ ಇದೇ ರೀತಿ ಚುಡಾಯಿಸಿದಂಥ ಉದಾಹರಣೆಗಳವರು ಉದಾಹರಣೆಗಳು ಇವಾಗ ನಾನು ಕೊಟ್ಟ ತಕ್ಷಣ ಪೊಲೀಸ್ ಕಸ್ಟಡಿ ತೊಗೊಳ್ಲಿಕ್ಕೆ ಹೇಳಿದ್ದೀನಿ ಅವ್ರ ಮೊಬೈಲ್ಗಳೆಲ್ಲ ಸೀಸ್ ಮಾಡ್ಕೊಂಡಿದ್ದೀನಿ ಅದ್ರ ಕಾನ್ವರ್ಸೇಷನಲ್ಲಿ ಅವ್ರದ್ದು ಗುಂಪು ಎಂಥದ್ದು ಅವ್ರು ಎಲ್ಲಿಗೆ ಹೋಗ್ತಾರೆ ಎಲ್ಲಿ ಬರ್ತಾರೆ ಅವ್ರ ಗ್ಯಾಲರಿಗಳಲ್ಲಿ ಏನಿರುತ್ತೆ ಆಮೇಲೆ ಅವ್ರದ್ದು ಚಾಟ್ ಕಾನ್ವರ್ಸೇಷನ್ ಏನಾಗಿದೆ ಮತ್ತು ಈ ಥರ ಪೋಲಿ ಹುಡುಗರದಿಂದ ಒಂದು ಗ್ರೂಪ್ ಇರುತ್ತೆ ಈ ಥರ ಗ್ರೂಪ್ ಇರುತ್ತೆ ಗ್ರೂಪ್ಗಳು ಮಾಡ್ಕೊಂಡು ಅದರಲ್ಲಿ ಅಬ್ಜೆಕ್ಷನ್ ಅದರ ಕಂಟೆಂಟು ಪೋಸ್ಟ್ ಮಾಡ್ಕೊಳುವಂಥದ್ದು ಮತ್ತು ಯಾವ್ಯಾವ ಏರಿಯಾದಲ್ಲಿ ಈಸಿಯಾಗಿ ಹೆಣ್ಮಕ್ಳು ಓಡಾಡ್ತಿರ್ತಾರೆ ಗುಡಾಯಿಸ್ತಿರ್ತಾರೆ ಯಾವುದೋ ಒಂಥರ ಮಾನಸಿಕ ರೋಗ ಇದೆ ಯಾವ ಬೇರೆ ಹರ್ಟ್ ಕೇಸಸ್ ಇದಾವೆ ಹರ್ಟ್ ಕೇಸಸ್ ಇದ್ದಾವೆ ಸೊ ಹಿಂದೆ ಪ್ರೀವಿಯಸ್ ಕೇಸ್ ಇರಬೇಕು ಅಂತೇನಿಲ್ಲ ಇದು ಭಾಳ ಗಂಭೀರ ಪ್ರಕರಣ ಯಾಕಂದ್ರೆ ರಸ್ತೆಯಲ್ಲಿ ಹೋಗುವಂಥ ಹೆಣ್ಮಗುನ ಯಾವಾಗ ಒಂದು ಸಣ್ಣ ಚುಡಾಯಿಸೋದು ಕೂಡ ತಪ್ಪು ಅಂಥದ್ರಲ್ಲಿ ಇವರು ಒಂದು ಇನ್ನೂರು ಮುನ್ನೂರು ಮೀಟ್ರೂ ಬೈಕಲ್ಲಿ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ಮತ್ತೆ ಕೆಲಸ ಒಂದೆರಡು ಪಾಯಿಂಟ್ಗಳು ಅವಳಿಗೆ ಓಡೋಗ್ತಾಳೆ ಸಿ ಸಿ ವಿಲ್ ಕಾಣಲಿಕ್ಕೆ ಸಿಗುತ್ತೆ ಓಡೋಗ್ತಾಳೆ ಹಾಗಾಗಿ ಅವ್ರ ಮೇಲೆ ಅಗತ್ಯ ಕಾಣ್ತಾ